ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸದ ನಂತರ, ಬರೋಬ್ಬರಿ ಹತ್ತು ದಿನಗಳ ನಂತರ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ನನಗೆ ಸಾಕಾಯ್ತು ನಿಜವಾಗಿ ಉತ್ತರ ಕೊಟ್ಟು ಕೊಟ್ಟು. ಎಷ್ಟು ಜನ ಪ್ರಶ್ನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದರೆ, ಒಂದೆರಡು ಕಡೆ ಹೊರಗೆ ಹೋದ್ನ, ಅಲ್ಲಿ ಯಾಕೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಇಬ್ಬರು ಕೇಳಿದ್ದಾರೆ. ಆಮೇಲೆ ನನ್ನ ಇನ್ಸ್ಟಾಗ್ರಾಮನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲರದ್ದು ಮೆಸೇಜ್, ಯಾಕೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇಲ್ಲ, ನಾವೇನೋ ಕಳ್ಕೊಂಡು ಹಾಗೆ ಆಗ್ತದೆ, ಪ್ಲೀಸ್ ವ್ಲಾಗ್ ಅಪ್ಲೋಡ್ ಮಾಡಿ, ಏನಾಯಿತು ನಿಮಗೆ, ಹುಷಾರಿದ್ದೀರಾ, ಹೀಗೆಲ್ಲ ಸುಮಾರು ಜನ ಪ್ರಶ್ನೆಗಳು. ಆಮೇಲೆ ನಮ್ಮ ನಿತ್ಯ ಬಳಕೆಯಲ್ಲಿರುವ ಜನರು ಅಂದರೆ ನೆಂಟರು, ಫ್ರೆಂಡ್ಸ್ ಅಂಥವರೆಲ್ಲ, ಅವರು ವಾಟ್ಸಪ್ಪಲ್ಲಿ ಒಂದಷ್ಟು ಜನ ಕೇಳಿದ್ದೀರಾ. ತೀರಾ ಹತ್ತಿರದವರು ಕೇಳಲಿಕ್ಕೆ ಶುರು ಮಾಡಿದರು, ಏನಾಯಿತು, ಎವ್ರಿಥಿಂಗ್ is fine, ಈ ಥರ ಎಲ್ಲ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಕೊಡುವ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ನೀವೆಲ್ಲ ಕೇಳಿದ ಪ್ರಶ್ನೆಗೆ ನಾನು ಖಂಡಿತವಾಗಿ ಆರಾಮವಾಗಿ ಇದ್ದೇನೆ ಆಯಿತಾ. ಆದರೆ ಏನು ವಿಷಯ ಅಂತ ಕೇಳಿದರೆ, ನಮ್ಮ ಮನೆಯನ್ನು ಕೇಳ್ತಾ ಇರ್ತೀರಲ್ಲ, ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಹಾಗಾಗಿ ಹೋಮ್ ಟೂರ್ ವಿಡಿಯೋ ಅಲ್ಲ, ನಮ್ಮ ಮನೆಯ ಹಂಚನ್ನು ಸ್ವಲ್ಪ ರಿಪೇರಿ, ನಮ್ಮ ಮಾಡಿನ ಕೆಲಸ ಸ್ವಲ್ಪ ರಿಪೇರಿ ಆಗ್ತಾ ಉಂಟು. ಸ್ವಲ್ಪ ರಿಪೇರಿ ಅದು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿದೆ. ಹಾಗಾಗಿ ನನಗೆ ವ್ಲಾಗನ್ನು ಮಾಡಲಿಕ್ಕೆ ಆಗಲಿಲ್ಲ ಆಯಿತಾ. ಯಾಕೆಂತ ಹೇಳಿದರೆ ಮಾಡಿನ ಕೆಲಸ ಆಗ್ತಾ ಉಂಟು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹಾಕಿದಂತಹ ರೀಪು, ಆಮೇಲೆ ಅಡ್ಡ ಏನೆಲ್ಲ ಇದೆಯೋ ಅದನ್ನೆಲ್ಲ ಹೇಗುಂಟು ಒಮ್ಮೆ ತೆಗಿಬೇಕಿತ್ತು, ಒಮ್ಮೆ ವಾಪಸ್ ಅದನ್ನು ರಿನೋವೇಷನ್ ಮಾಡಬೇಕಿತ್ತು, ಅದನ್ನು ಹೇಗಾಗಿದೆ ಅಂತ ನೋಡಬೇಕಿತ್ತು ಅಂತ ಹೇಳಿ ಆ ಕೆಲಸವನ್ನು ಶುರು ಮಾಡಿದ್ದೇವೆ. ಕೆಲವೊಂದಷ್ಟನ್ನೆಲ್ಲ ಬದಲಾಯಿಸ್ ಬದಲಾಯಿಸಬೇಕಾಗಿ ಬಂತು. ಸೊ ಆ ಕೆಲಸಗಳು ಸಾಧಾರಣ ಶನಿವಾರ ಒಂದು, ಇವತ್ತು ನಾನು ಈ ವ್ಲಾಗ್ ಮಾಡ್ತಾ ಇರೋದು ಶುಕ್ರವಾರ ಮಾರ್ಚ್ ಹದಿನಾಲ್ಕನೇ ತಾರೀಕು. ಕಳೆದ ಶನಿವಾರ ಶುಕ್ರವಾರದಿಂದ ಹಾಗೆ ಈ ರಿನೋವೇಷನ್ ಕೆಲಸ, ಮಾಡಿನ ರಿನೋವೇಷನ್ ಕೆಲಸ ಶುರುವಾಗಿದೆ ಆಯಿತಾ. ಹಾಗಾಗಿ ನನಗೆ ವ್ಲಾಗನ್ನು ಮಾಡಲಿಕ್ಕಾಗಲಿಲ್ಲ. ಮಾಡಿನ ಕೆಲಸ ಅಂತ ಹೇಳಿದ್ರೆ ಕೇಳೋದು ಬೇಡ, ಇಡೀ ಮನೆ ಧೂಳುಮಯ ಆಗಿದೆ. ಅದರಲ್ಲಿಯೂ ಒಂದು ದಿನ ಮಳೆ ಬಂತು, ನಮ್ಮ ಪರಿಸ್ಥಿತಿ ಕೇಳೋದು ಬೇಡ, ಏನೇನೋ ಆಗಿ ಹೋಯಿತು. ಬಂದದ್ದನ್ನು ಸ್ವೀಕರಿಸಬೇಕಂತೆ, ಸ್ವೀಕರಿಸಿ ಆಗಿದೆ, ಮುಂದುವರಿಸ್ತಾ ಇದ್ದೇವೆ. ಆಮೇಲೆ ಮನೆ ರಿನೋವೇಷನ್ ಅಂತ ಹೇಳಿದರೆ ಎಲ್ಲರ ಕಥೆಯೂ ಹೀಗೆ ಆಗಿಬಿಡ್ತದೆ. ಸಡನ್ ಜನ ಬಂದ್ರಲ್ಲ, ಹೌದು, ವ್ಲಾಗ್ ಮಾಡ್ತಿರ್ಬೇಕಿದ್ರೆ ಮಾತಾಡ್ಬೇಕಿದ್ರೆ ಮಗಳು ಇದ್ಲಾಯ್ತಾ, ಹಾಗೆ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದೇನೆ. ಹಾಗೆ ಈ ಥರದ ಮನೆ ರಿನೋವೇಷನ್ ಕೆಲಸ, ಮನೆ ಕಟ್ಟುವ ಕೆಲಸ ಅಂತ ಹೇಳಿದ್ರೆ ಎಲ್ಲರ ಮನೆಯ ಪರಿಸ್ಥಿತಿಯು ಹಾಗೆ ಇರ್ತದೆ, ನಮ್ಮದು ಅದಕ್ಕಿಂತ ಹೊರತೇನಲ್ಲ ಅಷ್ಟೆ. ಸೊ ನಾನು ಮಾಡು ಬಿಚ್ಚಿದ್ದು, ಆಮೇಲೆ ಮಾಡು ತೆಗೆದದ್ದು, ಇದನ್ನೆಲ್ಲ ನಾನು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಲಿಲ್ಲ ಆಯಿತಾ. ಯಾಕಂತ ಹೇಳಿದರೆ ನನಗೆ ಅದನ್ನು ವಿಡಿಯೋ ಆಗಲಿ ಫೋಟೋ ಆಗಲಿ ಪೋಸ್ಟ್ ಮಾಡುವ ಉದ್ದೇಶ ಇರಲಿಲ್ಲ. ಮತ್ತು ಈಗ ಒಂದು ಹತ್ತು ದಿನ ಆಗ್ತಾ ಬಂತಲ್ಲ, ಎಲ್ಲರೂ ಕೇಳಲಿಕ್ಕೆ ಶುರು ಮಾಡಿದ್ರು ಏನಾಯಿತು ಅಂತ ಹೇಳಿ. ಹೇಳಿ ಬಿಡುವ ಅಂತ ಅನ್ನಿಸಿತ್ತು. ಅದರಲ್ಲಿ ಏನುಂಟು, ಒಂದು ವಿಷಯ ಅಲ್ವಾ, ಒಂದು ಮನೆಯಲ್ಲಿ ಆಗ್ತಾ ಇರುವಂಥ ವಿಷಯವೇ, ಅದನ್ನು ಹೇಳೋದ್ರಿಂದ ಏನು ತೊಂದರೆ ಇಲ್ಲ ಅಂತ ಅನ್ನಿಸಿತ್ತು. ಸೊ ಮಾಡು ತೆಗೆದ ವಿಡಿಯೋ ಆಗಲಿ, ಅಡ್ಡ ಕೂರಿಸೋದಾಗಲಿ ಇದು ಯಾವುದು ನನ್ನ ಹತ್ರ ಇಲ್ಲ. ಬಟ್ ಸದ್ಯ ವಸ್ತುಸ್ಥಿತಿ ಯಾವ ಥರ ಹೋಗ್ತಾ ಉಂಟು ಅಂತ ಹೇಳಿ ಎಲ್ಲ ನೀವು ಈ ವ್ಲಾಗಲ್ಲಿ ನೋಡಬಹುದಾಯ್ತಾ. ಸೌಂಡೆಲ್ಲ ಕೇಳ್ತಾ ಇರ್ಬೋದು ನಿಮಗೆ, ಕೆಲಸಗಳಾಗ್ತಾ ಉಂಟು. ಬನ್ನಿ ಏನೆಲ್ಲ ಆಗ್ತಾ ಉಂಟು ಅಂತ ತೋರಿಸ್ತೇನೆ.
ಮೊದಲೆಲ್ಲ ಆದರೆ ಈಗ ಮೂಲೆ ಓಡೆಲ್ಲ ಈ ಥರ ಸೆಟ್ ಮಾಡಬೇಕಿದ್ರೆ ಎಂತ ಮಾಡ್ತಿದ್ರು, ಕಲ್ಲಲ್ಲೇ ಅಂದಾಜು ಒಂದು ಗೆರೆ ಹಾಕಿ ಕುಟ್ಟಿ ಹೊಡಿತಿದ್ರು. ಈಗೆಲ್ಲ ಮಿಷನೆಲ್ಲ ಉಂಟು ಕಟ್ ಮಾಡಲಿಕ್ಕೆಲ್ಲ. ನೋಡಿ ಯಾವ ಥರ ಧೂಳು ಹಾರ್ತಾ ಉಂಟು ಅಂತ. ಈ ಮೂಲೆ ಓಡು, ಆಮೇಲೆ ಅದರ ಹಿಂದೆ ಇದ್ದು ಈ ಮೂಲೆ ಓಡಿನ ಅಲ್ಲಿ ಹಿಂದೆದ್ದೆಲ್ಲ ನಿನ್ನೆ ಆಗಿದೆ. ಇವತ್ತು ಈ ಮೂಲೆ ಓಡು ಸೆಟ್ ಮಾಡ್ತಾ ಇದ್ದಾರೆ. ಇದು ನಾನೀಗ ವಿಡಿಯೋ ಮಾಡ್ತಾ ಇರೋದು ಶುಕ್ರವಾರ, ನಾನು ಆಗಲೇ ಹೇಳಿದ ಹಾಗೆ ಆಯಿತಾ. ಇದಿಷ್ಟು ಅಲ್ಲಿ ಮೂಲೆ ಓಡು ಸೆಟ್ ಮಾಡಿದರೆ ಆ ಒಂದು ಮನೆಯ ಮುಂದಿನ ಭಾಗದಲ್ಲಿ ಅಷ್ಟು ಮೇಲಿನ ಅಷ್ಟು ಕೆಲಸಗಳಾಗಿಬಿಡ್ತದೆ. ನೆಕ್ಸ್ಟ್ ಇದು ಕೆಳಗಿನದ್ರಲ್ಲಿ ಇಲ್ಲೆಲ್ಲ ಒಂದು ಸ್ವಲ್ಪ ಸೆಟ್ ಮಾಡಲಿಕ್ಕೆಲ್ಲ ಉಂಟು. ಈ ಥರ ಪರಿಸ್ಥಿತಿ ಇರುವಾಗ ವಿಡಿಯೋ ಮಾಡೋದಾದರೂ ಹೇಗೆ, ನಾನು ಎಂತ ಅಂತ ಮಾಡಲಿ, ಇಡೀ ಮನೆ ಧೂಳಿರ್ತದೆ. ಇದಕ್ಕಿಂತ ಒಂದು ಕಷ್ಟದ ಪರಿಸ್ಥಿತಿ ಮೊನ್ನೆ ಎದುರಾಗಿತ್ತು ನಮಗೆ. ಮೊನ್ನೆ ಅಂತ ಹೇಳಿದರೆ ಬುಧವಾರ ಆಯಿತಾ. ಏನಪ್ಪ ಆಗಿತ್ತು ಅಂತ ಹೇಳಿದರೆ ನೋಡಿ, ಅವರಿಗೆ ಅದು ಅದು ಹೇಳುವ ಮುಂಚೆ ನೋಡಿಲ್ಲ, ಅವರು ಸಾರಣೆ ಮಾಡ್ತಿದ್ದಾರೆ ಮೂಲೆ ಓಡಿಗೆ. ಹಾಗಾದರೆ ಮೊನ್ನೆ ಬುಧವಾರ ಏನಾಗಿತ್ತು ಅಂತ ಹೇಳಿ ಒಂದು ಸ್ಟೋರಿ ಟೈಮ್ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಬುಧವಾರ ಒಳ್ಳೆ ಮಳೆ ಬಂತು. ಆ ಟೈಮಲ್ಲಿ ಉಂಟಲ್ಲ, ನಮ್ಮ ಮನೆ ಎದುರೇ ಈ ಕಡೆ ಮೂಲೆ ಓಡು, ಇಲ್ಲಿ ಮೂಲೆ ಓಡು ಕಟ್ಟಿಯಾಗಿರಲಿಲ್ಲ, ಅಲ್ಲೆಲ್ಲ ಫುಲ್ ಓಪನ್ ಇತ್ತಾಯಿತಾ. ಮಳೆ ಬರಲಿಕ್ಕೆ ಶುರುವಾಯಿತು. ಫಸ್ಟಿಗೆ ಸ್ವಲ್ಪ ಮಳೆ, ಆಮೇಲೆ ಪರವಾಗಿಲ್ಲ ಅಂತ ಹನಿ ಹನಿ ಬಿದ್ದು ಹೋಯಿತು. ಆದರೆ ರಾತ್ರಿ ಆಗುವಾಗ ಜೋರು ಮಳೆ ಬರಲಿಕ್ಕೆ ಶುರುವಾಯಿತು. ಇಲ್ಲಿ ನಿಮಗೆ ಕಾಣ್ಬೋದಾಯ್ತಾ, ನೀರೆಲ್ಲ ಹರಿದು ಹೋದದ್ದು ಕಾಣ್ತಾ ಇರ್ಬೋದು. ಫುಲ್ ರಾತ್ರಿಯ ಜೋರು ಮಳೆಗೆ ಫುಲ್ ಇಲ್ಲಿ ಎಲ್ಲ ನೀರು, ಕಂಪ್ಲೀಟ್ ಇಲ್ಲೆಲ್ಲ ನೀರು ನಿಂತು ಬಿಟ್ಟಿತ್ತು. ಬೆಳಗ್ಗೆ ಆಗುವಷ್ಟೊತ್ತಿಗೆ ದೇವರ ಮೇಲೆ ಭಾರ ಹಾಕಿ ಕೂತ ಹಾಗೆ ಕೂತದ್ದು. ಆಮೇಲೆ ಇಲ್ಲಿ ಆಗಿ ಕೂಡ ನೀರು ಬಂದು ಅಲ್ಲೇ ಎಲ್ಲ ಮೂಲೆ ಓಡಿರೋದು, ಅಲ್ಲೇ ಆಗಿ ನೀರು ಬಂದು ಹೀಗೆ ಬಂದು ಇಲ್ಲೆಲ್ಲ ನೀರು ಬಂದು ಬಿಟ್ಟಿತ್ತು. ಅದಿಷ್ಟಾಯ್ತಾ. ಇನ್ನು ಈ ಥರ ಒಳಗೆ ಹೋಗುವಾಗ ಇಲ್ಲಿ ಮೇಲೆ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಇಲ್ಲಿ ಎಲ್ಲ ಇಲ್ಲಿಂದ ಅಲ್ಲಿಗೆ ನೋಡಿ, ಇಲ್ಲಿ ಕರಿ ಕಾಣ್ತಾ ಇರಬಹುದು ನಿಮಗೆ. ಓಡಿದೆಲ್ಲ ಆ ಒಣಗಿದ ಹಮಸಿನ ಇದನ್ನೆಲ್ಲ ನಾವು ಕರಿ ಅಂತ ಕರಿತೇವೆ. ಅದೆಲ್ಲ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಒಳ್ಳೆ ಜಲಪಾತದ ಥರ ನೀರು ಇಲ್ಲಿಗೆ ಬೀಳ್ತಾ ಇತ್ತು. ನನಗೆ ಅದನ್ನೆಲ್ಲ ವೀಡಿಯೋ ಮಾಡಿರಲಿಲ್ಲ. ಇಲ್ಲೆಲ್ಲ ನಾವು ಟಬ್ಬೆಲ್ಲ ಇಟ್ಟಿದ್ದೆವು. ಇಲ್ಲಿ ಅಂತೂ ಪೂರ್ತಿ ನೀರು ಈ ಥರ. ಇಲ್ಲಿ ಇಷ್ಟು ನೀರಾಗೋದಕ್ಕೂ ಮತ್ತೂ ಒಂದು ಕಾರಣ ಏನಪ್ಪ ಅಂತ ಹೇಳಿದರೆ, ಆ ದಿವಸ ಅಷ್ಟೇ ಇಲ್ಲಿದನ್ನು ಕಂಪ್ಲೀಟ್ ಬಿಚ್ಚಿಟ್ಟಿದ್ರು. ಈಗ ಎರಡು ಅಟ್ಟಿ ಅಂದರೆ ಎರಡು ಓಣಿಯಷ್ಟು ಓಡನ್ನು ಇಟ್ಟಿದ್ದಾರೆ. ಆ ದಿವಸ ಏನೂ ಇರಲಿಲ್ಲ. ಇಲ್ಲಂತೂ ಕಂಪ್ಲೀಟ್ ಖಾಲಿಯಾಗಿ ಬಿಟ್ಟಿತ್ತು. ಇದನ್ನೆಲ್ಲ ಬದಲಿಸಬೇಕಾದ ಕಾರಣ ಫುಲ್ ಇಲ್ಲಿ ಎಲ್ಲ ನೀರು ಬಂದು ಇಲ್ಲಿ ಎಲ್ಲ ನೀರು, ಎಂತ ಮಾಡೋದು ಅಂತಾಗಿತ್ತು. ಆಮೇಲೆ ಅಲ್ಲೆಲ್ಲ ಧೂಳು ಕಾಣ್ತಾ ಇರ್ಬೋದು ನೋಡಿ ನಿಮಗೆ. ಆ ಬದಿಗೆ ಮತ್ತೆ ಹೋಗ್ತೇನೆ. ಅದಕ್ಕಿಂತ ಹೆಚ್ಚು ಏನಾಗಿತ್ತು ಅಂತ ಕೇಳಿದರೆ, ಈಗ ಇಲ್ಲಿ ಕಾಣ್ತಾ ಇರೋದು ನಮ್ಮ ಅಡಿಗೆ ಮನೆ ಅಲ್ವಾ. ಈ ಊಟದ ಹಾಲಲ್ಲಿ ಇಲ್ಲಿ ಮೇಲೆ ಅಲ್ಲಿ ಮೇಲೆ ಮೂಲೆ ಓಡುಂಟಲ್ಲ, ಅದು ಕೂಡ ಹಾಗೆ ಆಗಿರಲಿಲ್ಲಲ್ಲ. ಸೊ ಇಲ್ಲಿ ಎಲ್ಲ ನೀರು, ಬೆಳಿಗ್ಗೆ ಏಳುವ ಹೊತ್ತಿಗೆ ಇಲ್ಲಿ ಎಲ್ಲ ನೀರು. ಎಂತ ಮಾಡೋದು, ಅದನ್ನೆಲ್ಲ ಕ್ಲೀನ್ ಮಾಡುವ ಕೆಲಸ ಆಮೇಲೆ. ಅಂತೂ ಆ ಮಳೆಗೆ ಒಣಗಿ ಇದ್ದ ಹಾಮಸ್ನ ಕರಿ ಎಲ್ಲ ಇಲ್ಲಿ ಬಂದು ನೋಡಿ, ಗೋಡೆಯಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಕಂಪ್ಲೀಟಾಗಿ ಇಲ್ಲಿ ಪೂರ್ತಿಯಾಗಿ ಇಡೀ ಗೋಡೆ ಅಂಟಿಕೊಂಡು ಬಿಟ್ಟಿದೆ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಬೇಕಷ್ಟೆ. ಇಲ್ಲೆಲ್ಲ ಕೆಲಸ ಆದ ನಂತರ ಎಷ್ಟು ಧೂಳು ಅಂತ ಹೇಳಿದರೆ ಅಷ್ಟರ ಮಟ್ಟಿಗೆ ಧೂಳು. ಈ ಸಿಂಕ್ ಕೂಡ ನಮಗೆ ಉಪಯೋಗಿಸ್ಲಿಕ್ಕೆ ಆಗ್ತಿಲ್ಲ. ಇನ್ನು ಇದನ್ನು ಸಹ ಕ್ಲೀನ್ ಮಾಡಬೇಕಷ್ಟೆ. ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ. ಒಂದು ಮನೆ ಕೆಲಸ ಅಂತ ಹೇಳುವಾಗ ಹಾಗೆ ಅಲ್ಲ, ಎಲ್ಲ ಚಲ್ಲಾಪಿಲ್ಲಿಯಾಗಿ ಬಿಡ್ತದೆ. ಇಲ್ಲಿ ನೋಡಿ ಯಾವ ಎಲ್ಲ ಅಲ್ಲಲ್ಲೇ ಉಂಟು. ಇನ್ನು ಕ್ಲೀನಿಂಗ್ ಆಗಬೇಕಷ್ಟೆ. ನಾವು ಎಂತ ಮಾಡ್ತಿದ್ದೆವು ಅಂತ ಹೇಳಿದರೆ, ಈಗ ಸಹ ಹಾಗೆ ಮಾಡೋದು. ಸಂಜೆ ಅವರೆಲ್ಲ ಹೋದ ನಂತರ ಇಡೀ ಮನೆಯನ್ನೊಮ್ಮೆ ಗುಡಿಸಿಕೊಂಡು ಒರೆಸಿಕೊಳ್ಳೋದು, ಆ ದಿನಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀಟ್ ಮಾಡಿ ಇಟ್ಟುಕೊಳ್ಳೋದು, ಆ ಥರ ಮಾಡ್ತಾಯಿದ್ದೇವೆ. ಕಂಪ್ಲೀಟ್ ಕ್ಲೀನ್ ಆಗಲಿಕ್ಕೆ ಇನ್ನು ಸಮಯಗಳೇ ಬೇಕು ನಮಗೆ. ಈಗ ಬಾವಿಯ ಮೇಲಿನ ಓಡನ್ನೆಲ್ಲ ಸೆಟ್ ಮಾಡ್ತಿದ್ದಾರೆ. ಹಂಚನ್ನು ನಾವು ಓಡು ಅಂತ ಕರೆಯೋದಾಯ್ತಾ, ಅದು ಆಡು ಭಾಷೆಯಲ್ಲಿ ಓಡು ಓಡು ಅಂತ ಕರೆದು ಅದೇ ಬಂದು ಬಿಡ್ತದೆ ಬಾಯಿಗೆ. ಇಲ್ಲಿ ನೋಡಿ ಧೂಳು ಯಾವ ಥರ ಹಾರ್ತಾ ಉಂಟು ಅಂತ, ಇಡೀ ಮನೆ ಧೂಳು. ಇದೆಲ್ಲ ಹಾಗೆ ಆಗುವಾಗ ಸೆಟ್ ಮಾಡಲಿಕ್ಕೆ ಮನೆ ಒಂದು ವಾರ ಒಂದು ತಿಂಗಳು ಬೇಕಾಗ್ಬೋದು ಧೂಳು ತೆಗಿಲಿಕ್ಕೆ. ಮೂಲೆ ಮೂಲೆ ಕೂತಿದೆ ಚಂದ ಹೋಗಿ, ನಮ್ಮದೇ ಸಾಮ್ರಾಜ್ಯ ಅಂತ ಹೇಳುವಾಗೆ ಧೂಳೆಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಬೇಕಿದ್ರೆ ಉಂಟಲ್ಲ ಇನ್ನು, ಯಪ್ಪ ದೇವ್ರೆ. ನೋಡಿ ಯಾವ ಥರ ಧೂಳು ಹಾರ್ತಾ ಉಂಟು ಅಂತ.
ಚಂದ ಕಾಣ್ತದಲ್ಲ ಧೂಳು ಹಾರುವಾಗ ನೋಡಲಿಕ್ಕೆ. ಅದರ ಪರಿಸ್ಥಿತಿ ಮಾತ್ರ ನಮ್ಮದು ಶೋಚನೀಯ ಧೂಳಿಗೆ. ಆದರೆ ಎಂತ ಮಾಡೋದು, ಕೆಲಸ ಆಗಲೇಬೇಕು. ಆಗುವಾಗ ಇಂಥದ್ದೆಲ್ಲ ಸಹಿಸ್ಕೊಳ್ಬೇಕು. ಧೂಳಾಗ್ತದೆ ಅಂತ ಕೆಲಸ ಮಾಡದೆ ಕೂತ್ರೆ ಮಳೆಗಾಲದಲ್ಲಿ ನೀರೆಲ್ಲ ಒಳಗೆ ಆಯಿತಾ. ನೋಡಿ ಈಗ ಇಲ್ಲಿ ದನದ ಹಟ್ಟಿಯಿಂದ ನಾನು ಶೂಟ್ ಮಾಡ್ತಾ ಇದ್ದೇನೆ. ಧೂಳು ನಿಮಗೆ ಕಾಣ್ತಾ ಇರ್ಬೋದು ಯಾವ ಥರ ಉಂಟು ನೆಲದಲ್ಲಿ ಅಂತ ಹೇಳಿ. ಇಲ್ಲಿಂದ ಸರಿ ಗೊತ್ತಾಗ್ತದೆ ನೋಡಿ ಧೂಳು. ಆಮೇಲೆ ನಡ್ಕೊಂಡು ಹೋದ ಹೆಜ್ಜೆಗಳು.
ಇದೆಲ್ಲ ಮನೆ ಕತೆ ಆದರೆ ಹೀಗುಂಟು, ಧೂಳು ಹಾಗುಂಟು, ಮನೆ ಪರಿಸ್ಥಿತಿ ಹೀಗಾಗ್ತಾ ಉಂಟು ಅಂತ ಹೇಳುವ ಕತೆ ಆದರೆ, ನಮ್ಮ ಮಗಳು, ನನ್ನ ಮಗಳು ಪುಟಕ, ಇವಳ ಕತೆ ಹೇಗಿರ್ತದೆ ಅಂತ ನಾನು ಒಂದು ಕ್ಲಿಪ್ಪಿಂಗ್ ಮಾಡಿ ಇಟ್ಟಿದ್ದೇನೆ, ತೋರಿಸ್ತೇನೆ, ಅದನ್ನು ಹಾಕ್ತೇನೆ ನೋಡಿ ಆಯಿತಾ. ಅದಕ್ಕಿಂತ ಮುಂಚೆ ನೋಡಿ ಈಗ ಅಷ್ಟಿಲ್ಲ ಮಣ್ಣು, ಯಾಕಂತ ಹೇಳಿದ್ರೆ ಆಚೆ ಹೋಗಲಿಲ್ಲ. ಅದಕ್ಕಿಂತ ಹೆಚ್ಚು ಮಸಿ ಆಯಿತಾ. ಯಾಕಂತ ಹೇಳಿದ್ರೆ ನಾವು ಬಿಸಿನೀರಿಗೆ ಒಲೆಗೆ ಕಿಚ್ಚು ಹಾಕ್ತೇವಲ್ಲ, ಬೆಂಕಿ ಹಾಕ್ತೇವಲ್ಲ, ಕಿಚ್ಚು ಹಾಕ್ತೇವಲ್ಲ, ಅದು ಕರಿ ಮಸಿ ಹೊಗೆ ಮೇಲೆ ಹೊಗೆಲ್ಲ ಕೂತಿರ್ತದೆ. ಹಳ್ಳಿ ಮನೆಗಳಲ್ಲೆಲ್ಲ ಹಾಗೆ, ಅದೇ ಮಸಿ ಹೆಚ್ಚು ಆಯಿತಾ. ಕೈ ನೋಡಿ ಇದೆಲ್ಲ ಕಡಿಮೆ. ಈಗ ಸಂಜೆ ಆಗಬೇಕು. ಎಷ್ಟು ಫಸ್ಟ್ ಫಸ್ಟ್ ದಿವಸ ಎಲ್ಲ ಆಗಾಗ ಸ್ನಾನ ಮಾಡಿಸ್ತಿದ್ದೆ ಆಯಿತಾ. ಆದರೆ ಈಗ ನನಗೆ ಈ ಒಂದು ವಾರದಲ್ಲಿ ಇದಾಗುವ ಕತೆ ಎಲ್ಲ ಹೋಗುವ ಕತೆ ಎಲ್ಲ ಅಂತ ಹೇಳಿದ್ರೆ ತುಂಬ ಮಣ್ಣಾದರೆ ಕೈ ಕಾಲು ತೊಳಸಿ ಬಿಡೋದು, ಹಾಗೆ ಮಾಡ್ತೇನೆ. ನಮ್ಮದೇ ಮನೆ, ಸೊ ನಾವೆಂತ ಯೋಚನೆ ಮಾಡಲಿಕ್ಕಿಲ್ಲ ಅದರಲ್ಲಿ. ಇಲ್ಲಿ ಆಗುವಾಗ ನೀವು ಅಲ್ಲಿ ಹೋಗ್ಬೋದಿತ್ತು, ಇಲ್ಲಿ ಹೋಗ್ಬೋದಿತ್ತು ಅಂತ ಕೆಲವರೊಬ್ಬರು ನನಗೆ ಸಜೆಷನ್ ಕೊಟ್ಟರು, ಸಣ್ಣ ಮಕ್ಕಳಲ್ಲ ಅಂಥೇಳಿ. ನನ್ನದೇ ಮನೆ, ಒಂದೊಂದು ದಿವಸ ಇಂಥ ಪರಿಸ್ಥಿತಿ ಬಂದಾಗ ಅದನ್ನು ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗ್ತದಾ? ಇಲ್ಲ. ನಮ್ಮ ಮನೆ ಅಂತ ಬಂದಾಗ ನಾವು ಫೇಸ್ ಮಾಡಲೇಬೇಕಾಗ ಬೇಕು. ಹಾಗಾಗಿ ನಾನು ಇಲ್ಲಿಂದ ಧೂಳಾದರೂ ಸರಿ ನನ್ನ ಮನೆ, ನಾನು ಹೋಗೋದಿಲ್ಲ ಅಂತ ಕೂತಿದ್ದೇನೆ. ಆಮೇಲೆ ಅವಳ ಅವಳು ಅಂಬೆ ಹರಿಯೋದಲ್ಲ, ಮೊಣಕಾಲು ಮತ್ತು ಪಾದ ಎಲ್ಲ ಫುಲ್ ಮಸಿ ಮಣ್ಣಲ್ಲಿ ಮುಳುಗಿ ಹೋಗಿರ್ತದೆ. ಒಂದು ಕ್ಲಿಪ್ಪಿಂಗನ್ನು ತೆಗೆದಿಟ್ಕೊಂಡಿದ್ದೇನೆ ಅವಳಿಗೆ ಪುಟ್ಟನ ಹತ್ರ ತೋರಿಸ್ಲಿಕ್ಕೆ ಅಂತ. ಅದು ರೀಲ್ ಮೋಡಲ್ಲಿ ಶೂಟ್ ಮಾಡಿದ್ದು ನಾನು ಉದ್ದಕ್ಕೆ, ಹಾಗಾಗಿ ಅದನ್ನು ಹಾಕ್ತೇನೆ.
ಎಷ್ಟು ಚಂದ ಇದ್ದು ಮಗಳು.
ಅದು ಇಲ್ಲದಿದ್ದರೆ ಮೋಸಕ್ಕೆ ಈಗ.
ಎಂಥದ್ದು
ತಲೆಯಲ್ಲಿ ಮಲ್ಲಿಗೆ ಹೂವಿದ್ದಾನೆ.
ಓ ಕಂದ
ಎಂತ ಅಮ್ಮ
ನೋಡು ಮಗ ತಂಗೆ ಮೈ,
ಮೇಕಪ್ ಮಾಡಿಕೊಂಡು
ಅದಕ್ಕೆ ಹೇಸಿಗೆ ಹೋಗ್ತಾ ಇದ್ದು.
ಏ ಇದು ಇಬಿ ಏ ನೆಗೆ ಹೊಡೆದಂದದು ಇಬಿ ಚೀಯಲ್ಲಿದ್ದು ಮಗ, ಚೀಚಿಯಲ್ಲಿದ್ದು ಎಲ್ಲಿದ್ದು ಚೀಚಿ ಬಿ
ಚೀ ಇದಿಲ್ಲಿ ಚೀ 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 ಚೀ
ಅಂತಾರ ಮತ್ತಿಕೊಂಡದಳು ಅಂತಾರ ಮತ್ತಿಕೊಂಡದಳು.
ಆ ಕುಂಟು ಹೋಯ್ದಿದೆ.
ಮಸಿ ಮಸಿ
ಬಸ್ಸಿ ಮಸಿ ಮಸಿ ಬತ್ತಿದ್ದು ಮಸಿ ಬತ್ತಿದ್ದು ಮಾಡ್ತಾ.
ಹ್ಮ್ ಇನ್ನು ಮಾಡಿಂಗ್ ಹತ್ತಲಿಲ್ಲ ಅದೇ ನೋಡಿ ಒಂದು ರಜಾ ಉದ್ದ ಕಟ್ಟೆಂಗಿಲ್ಲ. ಇನ್ನು ಮಾಡುತ್ತ ಇಲ್ಲ ಮಳೆ ಬಂದರೆಲ್ಲ ನಾವು ಚೆಂದಿ.
ಹಾಗೆ ಅದೇ ರೀಸನ್ ನಾನು ಇಷ್ಟು ದಿನ ವೀಡಿಯೋ ಹಾಕದೇ ಇರಲಿಕ್ಕೆ ಕಾರಣ. ವೀಡಿಯೋ ಮಾಡೋದು ಎಂತ ಅಂತ ಮಾಡೋದು, ಪ್ರತಿದಿನ ಧೂಳು ಕೆಲಸ ಆಗ್ತಾ ಉಂಟು, ಇಷ್ಟ ಆಗ್ತಾ ಉಂಟು ಅಂತ ಹೇಳಬೇಕಷ್ಟೆ. ಆಮೇಲೆ ನಾನು ಮಾಡಿ ಬಿಚ್ಚಿದ್ದೆಲ್ಲ ಕ್ಲಿಪ್ಪಿಂಗ್ಸನ್ನು ತಗೊಳ್ಳೂ ಇಲ್ಲ, ಬೇಡ ಅಂತ ಹೇಳಿ. ಸುಮಾರು ಜನ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾಕೆ ವೀಡಿಯೋ ಮಾಡ್ತಾ ಇಲ್ಲ, ಏನಾಯಿತು ಏನಾಯಿತು ಅಂತ. ಅದಕ್ಕೋಸ್ಕರ ನಮ್ಮ ಮನೇಲಿ ಈ ಥರ ಎಲ್ಲ ಆಗ್ತಾ ಉಂಟು ಅಂತ ಹೇಳಿ ನಾನು ವೀಡಿಯೋ ಮಾಡಿದೆ ಆಯಿತಾ. ಮೇಲೆ ಸಾರಣೆ ಕೆಲಸ ಎಲ್ಲ ಆಯ್ತು, ಅಲ್ಲಿ ಮೂಲೆ ಓಡಿಗೆಲ್ಲ ಸಾರಣೆ ಮಾಡಿ ಅದನ್ನು ಚೆಂದ ಮಾಡಿ ಕೂರಿಸಿ ಆಯಿತು. ಈಗಿಲ್ಲಿ ಕೆಳಗಿನ ಸಾಲಿನ ಮಾಡನ್ನು ಹಂಚನ್ನೆಲ್ಲ ತೆಗೆದಿದ್ದಾರೆ ನೋಡಿ. ಇಲ್ಲಿ ಕೆಳಗಿದೆಲ್ಲ ಇನ್ನಲ್ಲೆಲ್ಲ ರೀಪು ಬಡ್ದು ಅಲ್ಲೊಂದು ಕಡೆ ಎಲ್ಲ ಸೋರ್ತದೆ, ಕೆಳಗೆ ನೀರು ಮಳೆ ನೀರೆಲ್ಲ ಬಿದ್ದು ಕುಂಬಾಗಿದೆ. ಸೊ ಅದನ್ನೆಲ್ಲ ಒಂದು ಬದಲಿಸಬೇಕು ಅಂತ ಅದರ ಕೆಲಸ ಆಗ್ತಾ ಉಂಟು. ಇಲ್ಲಿ ನೋಡಿ ಅಂಗಳದಲ್ಲಿ ಫುಲ್ ಹಂಚು ಕ್ಲೀನ್ ಮಾಡಿದ್ದು ಅದೆಲ್ಲ ಆಗ್ತಾ ಉಂಟು. ಸೊ ಹೀಗೆಲ್ಲ ನಡೀತಾ ಉಂಟು. ಈಗ ಮಧ್ಯಾಹ್ನದ ಬಿಸಿಲು ಪಾಪ ತಡ್ಕೊಂಡು ಕೆಲಸ ಮಾಡಬೇಕಲ್ಲ, ಅದೇ ನೋಡುವಾಗ ಹಿಂಸೆ ಆಗ್ತದೆ. ಈ ಬಿಸಿಲಲ್ಲಿ ನಮಗೆ ಒಂದು ಗಳಿಗೆ ಬರುವಾಗಲೇ ಸಂಕಟ ಆಗ್ತದೆ. ಸೊ ಇಲ್ಲೆಲ್ಲ ಮಾಡಿನ ಕೆಲಸ ಆಯಿತು ನೋಡಿ. ಇಲ್ಲಿ ಕೆಲವೊಂದು ಹೊಸ್ತು ಬದಲಿಸಿದ್ದು ಗೊತ್ತಾಗ್ತದೆ ಆಯಿತಾ. ಆಮೇಲೆ ಬಾವಿ ಕತೆ ಏನು ಅಂತ ಆಗ ಅರ್ಧದಲ್ಲಿ ನಿಲ್ಲಿಸಿದ್ರಲ್ಲ, ಇಲ್ಲಿ ಕೆಲಸ ಮಾಡ್ತಿರ್ಬೇಕಿದ್ರೆ ಏನಾಗಿದೆ ಅಂತ ಕೇಳಿದರೆ, ಟರ್ಪಲ್, ಅಡ್ಡ, ಒಂದಷ್ಟು ನಾಲ್ಕೈದು ಮರದ ತುಂಡು, ಒಂದು ನಾಲ್ಕೈದು ಹಂಚು ಎಲ್ಲ ಬಾವಿಯೊಳಗೆ ಹೋಗಿ ಬಿದ್ದಿದೆ ಆಯಿತಾ. ಕತೆ ಏನಪ್ಪ ಅಂತ ಕೇಳಿದರೆ, ಇಲ್ಲೆಲ್ಲ ರಿಪೇರಿ ಮಾಡ್ತಿರ್ಬೇಕಿದ್ರೆ ಅದು ಕರಿಯೆಲ್ಲ ಇನ್ನು ಬಾವಿಗೆ ಬೀಳ್ತದೆ ಅಂಥೇಳಿ ನಾವು ಇಲ್ಲಿ ಟರ್ಪಲ್ ಹಾಕಿ ಅದರ ಮೇಲೆ ಬಾದಿ ಇಟ್ಟಿದ್ದೆವು. ಮಳೆಗೆ ಮಳೆ ನೀರು ಶೇಖರಣೆ ಆಗಿ ಟರ್ಪಲೆಲ್ಲ ಬಡ್ಡಂತ ಒಳಗೆ ಬಿದ್ದಿದೆ. ನಮಗೆ ಅದು ಅಂದಾಜಾಗಲಿಲ್ಲ ಮಳೆ ಬರುವಾಗ ತೆಗಿಬೇಕು ಅಂತ. ಎಂತ ಮಾಡೋದು, ಎಲ್ಲ ಒಳಗೋಗಿ ಬಿದ್ದಿದೆ. ಇನ್ನಿದಾದ ನಂತರ ಒಮ್ಮೆ ಏಣಿ ಉಂಟು, ಏಣಿಯನ್ನು ಕೆಳಗಿಳಿಸಿ ಹೇಗಾದರೂ ಮಾಡಿ ತೆಗೆಯೋದು. ಆದರೆ ನಾವು ಮನೆಯೊಳಗೆ ಕುಡಿಲಿಕ್ಕೆಲ್ಲ ನೀರಿದನ್ನೇ ಉಪಯೋಗಿಸ್ತಿದ್ದದ್ದು. ಸದ್ಯಕ್ಕೆ ಈಗ ಉಪಯೋಗಿಸುವ ಪರಿಸ್ಥಿತಿಯಲ್ಲಿ ಅದಿಲ್ಲ. ಎಂತ ಮಾಡೋದು, ಮುಂದುವರಿಸುವುದು ಹೀಗೆ ಕಥೆಯನ್ನು ಅಷ್ಟೆ. ಮೇಸ್ತ್ರಿಗಳು ಅಲ್ಲಿ ಇದು ಬೆರೆಸ್ತಿದ್ದಾರೆ, ಸಾರಣೆ ಮಾಡಲಿಕ್ಕೆ ಹೊಯ್ಗೆ ಸಿಮೆಂಟನ್ನೆಲ್ಲ ಬೆರೆಸ್ತಿದ್ದಾರೆ. ಇನ್ನು ಫೈನಲ್ ಆಗಿ ಇಲ್ಲಿ ಒಂದು ಮೂಲೆ ಓಡು ಕೂತ್ಕೊಳ್ಳಿಸಿದರೆ ಆಯಿತು. ಸೊ ಅದಕ್ಕೋಸ್ಕರ ಅವರಲ್ಲೆಲ್ಲ ಹೊಯ್ಗೆ ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಈ ಪಾರ್ಟ್ ಒಂದು ಮುಗಿಸಿದ್ರೆ ಆಯಿತು, ಮತ್ತೆಲ್ಲ ಆಯಿತು.
ಹೀಗುಂಟೀಗ ಮನೆ ಸ್ಥಿತಿ. ಹಂಚೆಲ್ಲ ಕೂರಿಸ್ತಿದ್ದಾರೆ. ಇನ್ನು ಆ ಬದಿಯಲ್ಲಿ ಅಲ್ಲಿ ಮೂಲೆ ಓಡು ಕೂರಿಸಿ ಸಾರಣೆ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಕೆಲಸಗಳು ಭರದಿಂದ ಸಾಗ್ತಾ ಉಂಟು. ಅವರು ದಿನ ಬಂದು ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದಕ್ಕೆ ಇಷ್ಟು ಬೇಗ ಇಷ್ಟು ದಿವಸದಲ್ಲಿ ಆಯಿತು. ಇಲ್ಲದಿದ್ದರೆ ಇನ್ನೆಷ್ಟು ದಿವಸ ತಗೊಳ್ತಿತ್ತು ಏನೋ. ಹಾಗೆ ಸೊ ನಿಮಗೆ ಇಷ್ಟು ವಿಷಯ ತಿಳಿಸುವ ಅಂತ ಅಂದುಕೊಂಡಿದ್ದೆ. ನೋಡಿ, ಧೂಳು ಹಾರ್ತಾ ಉಂಟು ಹಂಚು ತುಂಡು ಮಾಡುವಾಗ ಅದರದ್ದು. ಹಾಗೆ ಸರಿ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಿಮ್ಮಲ್ಲಿ ಕೇಳ್ತಾರಲ್ಲ ಏನೋ ಅವ್ರು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂಥೇಳಿ, ಅವರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ ಆಯಿತಾ, ಯಾಕೆ ಅವ್ರು ಅಪ್ಲೋಡ್ ಮಾಡ್ತಾ ಇಲ್ಲ ಅಂಥೇಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.